ನಮಸ್ಕಾರ ರೀಪ ಎಲ್ಲರಿಗೂ. ಈಗ ಭಾರತ ದೇಶದ ಒಂದು ಬಹಳ ಸ್ವಾರಸ್ಯಕರ ಸುದ್ದಿ ತೊಗೊಂಬಂದ ನೋಡ್ರಿ. ರೋಚಕ ಐತಿ ಮತ್ತು ಖತರ್ನಾಕು ಐತಿ ಮತ್ತು ಭಾಳ ಇದಕ್ಕೆ ಅಂದ ಭಕ್ತರು ಮತ್ತು ನನ್ನ ಜಗ್ಗಾಡವ್ರ ಕಾಯ್ತಿ. ಯಾಕೆ ನಿಜಾಂಶ ಹೇಳ್ತಾನ್ರಲ್ಲ, ಕೊರೋನಾದ ಅಂದ್ರೆ ಏನು ಹೇಳ್ರಿ ಮೊದಲು. ಕೊರೋನಾ ಶನಿವಾರ ರವಿವಾರ ಬರ್ತೈತತ್ರಿ. ಅದಕ್ಕೆ ಯತ್ನಾಳ್ ಸಾಹೇಬ್ರು ಹೇಳ್ಯಾರ ನೋಡ್ರಿ, ಅದನ್ನು ತೋರ್ಸಾಕತ್ತಾನೆ. ಸತ್ಯ ಮತ್ತು ಸಾಕ್ಷಿ ಸಮೇತ ಎಲ್ಲ ಉತ್ತರ. ಈಗ ನಾಲ್ಕು ವರ್ಷದಿಂದ ಕೊರೋನಾ ಯಾರಿಗೆ ತೊಂದರೆ ಮಾಡೈತಿ ಅನ್ನೋದೊಂದು ಹೇಳ್ಬೇಕ್ರಲ್ಲ. ನೂರಕ್ಕೆ ಎಂಬತ್ತೈದು ಪರ್ಸೆಂಟ್ ಜನ ಯಾರದಾರ್ರಿ? ಬಡತನ ಬಡತನ ರೇಖೆಗಿಂತ ಕೆಳಗಿರೋರ್ದಾರ. ಅದು ಹಿಂದುಳಿದ ವರ್ಗ ಒ ಬಿ ಸಿ ಜಾತಿ ಅವ್ರದಾರ್ರಿ ಎಂಬತ್ತೈದು ಪರ್ಸೆಂಟ್. ಆ ಎಂಬತ್ತೈದು ಪರ್ಸೆಂಟದ ಜನರ ಆರ್ಥಿಕ ಸ್ಥಿತಿ ಹಾಳಾಗಿ ಅವರ ಗುಲಾಮರಾಗಿ ನಮ್ಮ ಬೆನ್ನ ಹತ್ತಬೇಕಂತೇಳಿ ಹದಿನೈದು ಪರ್ಸೆಂಟ್ ಜನರದ್ದು ಒಂದು ಷಡ್ಯಂತ್ರ ಐತ್ರಿ. ಭಾಳ ಚಂದ ಕುತೂಹಲಕಾರಿ ಸುದ್ದಿ ಐತಿ, ಭಾಳ ವಿಚಾರವಂತರಾಗಿ ನೋಡ್ರಿ ಕಾಕ ಏನು ಹೇಳಾಕತ್ತಾನ. ಇಂದಿಲ್ಲ ನಾಳೆ ನಿಮಗೆ ಅನುಭವ ಆಕೈತಿ ಅದ್ರದ. ಅವ್ರು ತಮ್ಮ ತಮ್ಮ ಪುಸ್ತಕದಾಗ ಬರ್ದಾರ. ಆ ಪುಸ್ತಕಗಳ ಹೆಸರು ಹೇಳ್ತಾನೆ, ಅವ್ರು ಯಾವ ಪುಸ್ತಕ ಬರ್ದಾನಲ್ಲ ಅವಂದು ಹೇಳ್ತಾನೆ. ಅವ್ ಜೀವನದಾಗ ಸ್ವಾತಂತ್ರ್ಯ ಯೋಧಲ್ಲ, ಆದರೂ ಇವರು ಸ್ವಾತಂತ್ರ್ಯ ಯೋಧ ಅಂತೇಳಿ ವೈಭವೀಕರಣ ಮಾಡ್ತಾರೆ. ಸ್ವಾತಂತ್ರ್ಯ ಹೋರಾಟಗಾರ ಯಾರ್ಯಾರ್ದಾರ ಅನ್ನೋ ದಿಲ್ಲಿ ಗೇಟ್ದಾಗ ಅದಾವ್ರಲ್ಲ ಹೆಸರ, ಅದ್ರಾಗ ಆ ಹೆಸರುಗಳದಾವ ನೋಡ್ರಿ. ಅರವತ್ತ್ ಮೂರು ಸಾವಿರದ ಎಪ್ಪತ್ತು ಯಾರ್ಯಾರ್ದಾರ ಅದ್ರಾಗ ಒಂದರ ಹೆಸರುದಾವ ನೋಡ್ರಿ, ಯಾರೂ ಇಲ್ಲ. ಆದ್ರ ಅಂಧ ಭಕ್ತರು ಮಾತ್ರ ಕುಣಿಯವ್ರಲ್ಲ ಭಾಳ. ಈಗ ಕೊರೋನಾದಿಂದ ಯಾರು ಹಾಳಾಗತ್ತಾರ್ರಿ? ಎಂಬತ್ತೈದು ಪರ್ಸೆಂಟ್ ಹಿಂದುಳಿದ ಒ ಬಿ ಸಿ ಜನಾಂಗ. ಅವ್ರ ಮ್ಯಾಲ ಪದೇ ಪದೇ ಒತ್ತಡ ತಂದು ಸರ್ಕಾರಿ ಅಸ್ತ್ರವನ್ನು ಉಪಯೋಗ ಮಾಡಿ ಅವರನ್ನು ಹೆದರಿಸಿ ಬೆದರಿಸಿ ಇವತ್ತ ದೇಶಾದ್ಯಂತ ಆ ರೇಖೆ ಬಡತನ ರೇಖೆಗಿಂತ ಏನು ಕೆಳಗದಾರಲ್ಲ ಜನ, ಅವರ ಆರ್ಥಿಕ ಸ್ಥಿತಿಯನ್ನು ಹಾಳು ಮಾಡಿ ಬೀದಿಗೆ ತಳ್ಳುವ ಉದ್ದೇಶವೇ ಇವತ್ತು ಬಿ ಜೆ ಪಿ ಸರ್ಕಾರದ ಪ್ರಮುಖ ಅಸ್ತ್ರ. ಒಪ್ಕೋತೀರಿ? ಒಪ್ಕೊಳಂಗಿಲ್ಲ ನೀವು. ಯಾಕಂದ್ರ ಇಲ್ಲಿ ಒ ಬಿ ಸಿ ಜನಾಂಗದವ್ರದ್ದು ಮಹಾ ತಪ್ಪು ಏನೈತಿ ಗೊತ್ತೈತೇನ್ರಿ? ಶಿಕ್ಷಣ ಕೊರತೆ ಐತಿ, ಆರೋಗ್ಯದ ಕೊರತೆ ಐತಿ ಅವ್ರಿಗೆ. ಅವರು ತಮ್ಮ ಮಕ್ಕಳನ್ನ ದೈನಂದಿನವಾಗಿ ದಿನಗೂಲಿ ಬಂದ್ರೆ ಸಾಕಂತೇಳಿ ಅವರು ಉದ್ಯೋಗ ಮಾಡಕ್ಕೆ ಕಳಿಸ್ತಾರ. ಈ ಎರಡ್ನೂರು ಮುನ್ನೂರು ತಂದಂದ್ರೆ ಸಾಕಪ್ಪ ಅಷ್ಟತ್ತಿಂದ ಬದುಕ್ತೀವಿ ಅಂತೇಳಿ ಅವ್ರು ಇರ್ತಾರೆ. ಶಿಕ್ಷಣಕ್ಕೆ ಹೋಗೋದಿಲ್ಲ ಅವರು. ಶಿಕ್ಷಣಕ್ಕೆ ಹೋಗಲಿಲ್ಲ ಅಂದ್ರೆ ಮತ್ತು ಹಳಿ ಇತಿಹಾಸ ಓದವ್ರ ಹೆಂಗ್ರಿ? ಅದಕ್ಕೆ ಭಾರತದ ಶಿಲ್ಪಿ, ಭಾರತದ ರತ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಮಾತು ಹೇಳ್ತಾರ, ಪ್ರತಿ ಗ್ರಾಮ ಮಟ್ಟದಲ್ಲಿ ಒಂದು ಗ್ರಂಥಾಲಯ ಆಗ್ಬೇಕು, ಗುಡಿ ಆಗಬಾರ್ದು ಅಂತ ಹೇಳಿ.
ಅಲ್ರಿ? ಎಷ್ಟು ಚಂದ ಹೇಳ್ತಾರಲ್ರಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಪ್ರತಿ ಒಂದು ಗ್ರಾಮದಲ್ಲಿ ಒಂದು ಗ್ರಂಥಾಲಯ ಆಗಬೇಕು. ನಮ್ಮ ಈ ಹಿಂದುಳಿದ ಜನಾಂಗ ಏನು ಶೋಷಿತ ವರ್ಗದ ಜನಾಂಗ ಐತಿ, ಓದಿ ಮುಂದೆ ಬಂದ ದೇಶದ ಚುಕ್ಕಾಣಿ ಹಿಡಿಬೇಕು. ಈಗ ಬಹುಜನರು ಯಾರು? ಎಂಬತ್ತೈದು ಪರ್ಸೆಂಟ್ ಬಹುಜನ ಅದಾರ. ಎಂಬತ್ತೈದು ಪರ್ಸೆಂಟ್ ಬಹುಜನ ಇದ್ರ ಹದಿನೈದು ಮಂದಿ ಮುಂದೆ ಎಂಬತ್ತೈದು ಪರ್ಸೆಂಟ್ ಏನು ನಡಿವಾತ್ರಿ? ಆಟ ನಡಿವಾದಂಗ ಹಂಗ ಪುಂಗಿ ಬಂದ್ ಮಾಡ್ಯಾರ. ಯಾಕೆ ಬಂದ್ ಮಾಡ್ತಾರ್ರಿ? ಅವ್ರ ಕಡೆ ಅಸ್ತ್ರಗಳದಾವ, ಇವ್ರ ಕಡೆ ಕಲ್ಲುಗಳದಾವ. ಬಂದೂಕ್ ಹೆಚ್ಚರು, ಕಲ್ಲುಗಳು ಹೆಚ್ಚರು. ಬಂದೂಕು ದಡಲ್ ದಡಲ್ ಹೋಗೋದು, ಕಲ್ಲು ತೊಗೊಂಡು ಹೋಗಿತಕ್ಕ ಅಂದ್ರೆ ಅವ್ರು ಗುಂಡು ಹಾಕಿರ್ತಾರೆ. ಹಿಂಗೆ ಇವತ್ತ ಈ ದೇಶದಾಗ ಆರ್ಥಿಕ ಸ್ಥಿತಿ ಅಲ್ಲೋಲ್ ಕಲ್ಲೋಲಾಗಿ ಬೀದಿಗೆ ಬಂದವ, ಆಸ್ಪತ್ರೆದಾಗ ದಾಖಲಾಗಿ ರೊಕ್ಕ ಸುರಿದವ, ಮನಿ ಮಠ ಮಾರ್ಕೊಂಡವ, ಬಂಗಾರ ಮನ್ಯಾಗಿಂದ ಮಾರ್ಕೊಂಡವ ಯಾವರ ಇದ್ರ ಈ ಎಂಬತ್ತೈದು ಪರ್ಸೆಂಟ್ ಒ ಬಿ ಸಿ ಜನಾಂಗ ಮಾತ್ರ ಐತಿ. ಇದನ್ನ ಭಾಳ ವಿಚಾರವಂತರು, ಭಾಳ ಇದನ್ನ ಈ ವಿಡಿಯೋ ಎಲ್ಲರಿಗೂ ವೈರಲ್ ಮಾಡ್ಬೇಕು. ಇದನ್ನ ಯಾರೂ ಹೇಳಂಗಿಲ್ಲ. ಇನ್ನು ಮುಂದೆ ಇಂಥ ಕಾಲ ಬರುದು. ಈ ಜನಾಂಗನ ಒಂದು ಪುಸ್ತಕದಾಗ ಬರೀತಾರ, ತೊಂಬತ್ತೈದು ಪರ್ಸೆಂಟ್ ಈ ಜನಾಂಗದ ಆರ್ಥಿಕ ಸ್ಥಿತಿಯನ್ನು ಹಾಳು ಮಾಡಬೇಕು, ಅವರನ್ನ ಉದ್ಯೋಗ ವಂಚಿತರನ್ನಾಗಿ ಮಾಡಬೇಕು, ಅವರು ಶಿಕ್ಷಣ ರಂಗದಾಗ ಉನ್ನತ ಸ್ಥಾನಕ್ಕೆ ಏರಬಾರ್ದು, ಅವರನ್ನ ತುಳಿತಕ್ಕೊಳಗಾದ ಜನಕ್ಕ ಕಾಯಂ ತುಳಿತಾ ಇದ್ರೆ ಮಾತ್ರ ನಾವು ಹದಿನೈದು ಪರ್ಸೆಂಟ್ ಜನಾಂಗ ಇಡೀ ದೇಶ ಕಾಯಂ ಆಳ್ತೇವೆ, ನಮ್ಮ ಗುಲಾಮರಾಗಿ ಅವರು ಬರ್ಬೇಕು ಅನ್ನೋದ ಇದೊಂದು ಕೊರೋನಾ. ಕೊರೋನಾ ನೋಡ್ರಿ, ಶನಿವಾರ ರವಿವಾರ ಲಾಕ್ಡೌನ್ ಮಾಡಿದ್ಮೇಲೆ ಯಾರಿಗೆ ತೊಂದರೆ ಆಕೈತ್ರಿ ಹೆಚ್ಚ? ದಿನಗೂಲಿ ಮಾಡವ, ತಂದು ಉಣ್ಣಾವ, ಇವತ್ತ ಗೌಂಡಿ ಕೆಲಸ, ಗಾರೆ ಕೆಲಸ, ಬಣ್ಣ ಸುಣ್ಣ ಹಚ್ಚವ, ಬಡಿಗೆ ಫಿಟ್ಟಿಂಗ್ ಮಾಡವ, ಮಳಿ ಬಡಿಯವ, ಇಂಥವೆಲ್ಲ ಜನರಿಗೆ ತೊಂದರೆ ಆಕೈತಲ್ರಿ. ಐದೈದು ವರ್ಷ ಲಾಕ್ಡೌನ್ ಮಾಡ್ರೂ ಕುಂತು ತಿನ್ನುವಂಥ ಆಸ್ತಿ ಮಾಡಿದವ್ರಿಗೆ ಯಾರಿಗೆ ಬರುದಿಲ್ಲ. ಇವತ್ತು ರಾಡಿ ಕಲಿಸಿ ಗ್ವಾಡಿ ಕಟ್ಟುವ ಒಬ್ಬ ದಿನಗೂಲಿ ನೌಕರ ಕಸಮುಸುರಿ ತಿಕ್ಕಾಕಿ ಆಕಿದು ಊಟ ಬಂದಾಕೈತಿ, ಹೊಟ್ಟಿ ಮೇಲೆ ಕಲ್ಲು ಹಾಕೊಂಡ್ ತಿರ್ಗಾಡ್ಬೇಕ್ರಿ. ಇದೆಲ್ಲ ಒಂದು ದೊಡ್ಡ ಷಡ್ಯಂತ್ರ ಐತಿ. ಈ ಷಡ್ಯಂತ್ರ ನಿವಾರಣೆಗಾಗಿ ಯಾವಾಗ ಎಚ್ಚೆತ್ತುಗೊಳ್ತೀರಿಪ್ಪ ಬಹುಜನರು, ಎಂಬತ್ತೈದು ಪರ್ಸೆಂಟ್ ಒ ಬಿ ಸಿ ಜನಾಂಗ ಎಚ್ಚೆತ್ತುಕೊಳ್ಬೇಕು, ಜ್ಞಾನೋದಯ ಆಗ್ಬೇಕು ಅವ್ರಿಗೆ. ಅವ್ರಿಗೆ ಜ್ಞಾನೋದಯ ಆಗೋ ಸಲುವಾಗಿ ಕೆಲವು ಕ್ರಾಂತಿಕಾರಿ ಜನ ಉತ್ತರ ಪ್ರದೇಶದಿಂದ ಬರಾಕತ್ತಾರ. ಆ ಕ್ರಾಂತಿಕಾರಿ ಜನ ಅವ್ರು ಹಿಂದಿ ಇಂಗ್ಲೀಷ್ದಾಗ ಹೇಳ್ತಾರೆ, Kannada ಬರವಾತು. ಅದರ ಸಲುವಾಗಿ karnataka ದಾಗೂ ಈಗ ಕ್ರಾಂತಿಕಾರಿ ಭಾಷಣ ಮಾಡೋ ಸಲುವಾಗಿ ಅನೇಕ ವಿದ್ವಾನ್ ವಕೀಲರ ತಂಡ ಸಹಿತ ಈಗ ಜಾಗೃತಿ ಮೂಡುವ ಸಲುವಾಗಿ ಬರಾಕತೈತೆ. ಈ ಎಂಬತ್ತೈದು ಪರ್ಸೆಂಟ್ ಎಲ್ಲರೇ ಜಾಗೃತ ಆದ್ರೆ ಈ ಎಂಬತ್ತೆಂಟು ಐದು ಪರ್ಸೆಂಟ್ ಬಹುಜನರ ಮಾತು ಹದಿನೈದು ಪರ್ಸೆಂಟ್ ಮಂದಿ ಕೇಳಬೇಕು ಅಲ್ರಿ.
ಕೋಳಿ ತಿನ್ನವನ ಮುಂದೆ ಕೋಳಿ ವ್ಯಾಪಾರ ಮಾಡಕ್ ಹೋದಂಗ ಕೋಳಿಗಳು ವಿಚಾರ ಮಾಡ್ತಾವತ್ರಿ. ನೋಡ್ರಿ, ಇದೊಂದು ಎಷ್ಟು ಚಂದ ಒಬ್ರು ಉತ್ತರ ಪ್ರದೇಶದ ಒಂದು ಪ್ರಭಾವಿ ಧುರೀಣ್ರು ಹೇಳ್ಯಾರ ಇದನ್ನ. ಕೋಳಿ ಸಾವಿರಾರು ಕೋಳಿ ಇವತ್ತು ಕಡ್ದು ತಿನ್ಬೇಕಂತೇಳಿ ಪ್ಲ್ಯಾನ್ ಹಾಕಿದವ್ರ ಮುಂದೆ ಕೋಳಿಗಳ ನ್ಯಾಯ ನಿರ್ಣಯ ಮಾಡಕ್ಕೆ ಹೊಕ್ಕಾವಂತ. ಆವಾಗ ಕೋಳಿ ತಿನ್ನವ್ರು ಏನು ಹೇಳ್ತಾರಂತ, ಈಗ ನಾವು ಯಾವ ಕೋಳಿ ಯಾವ ಮಸಾಲೆದಾಗ ಅರ್ದು ತಿನ್ನಬೇಕು, ಅದನ್ನು ಕರ್ದು ತಿನ್ಬೇಕಂತೇಳಿ ಪ್ಲ್ಯಾನ್ ಹಾಕಿದಾಗ ವಿಚಾರ ಮಾಡ್ತಾವಂತ ಕೋಳಿಗಳ, ಇನ್ನು ನಮ್ಮನ್ನೆಲ್ಲ ಕರೆದು ತಿನ್ನೋರ್ದಾರು, ಅದಕ್ಕೆ ಏನು ಮಾಡಬೇಕು? ಆವಾಗ ಕೆಲವು ಚಾಣಾಕ್ಷ ಹನ್ನೊಂದು ಮಂದಿ ಕೋಳಿ ಡೆಲಿಗೇಷನ್ ತಯಾರು ಮಾಡ್ತಾರ್ರಿ. ನಾವು ಹನ್ನೊಂದು ಮಂದಿ ಹೋಗಿ ವಿನಂತಿ ಮಾಡೋನು ಆ ಕಟಕರ ಮುಂದೆ, ನಮ್ಮನ್ನು ಕಡ್ದು ತಿನ್ಬೇಡ್ರಿಪ್ಪ ಅಂಥೇಳಿ. ಆವಾಗ ಹನ್ನೊಂದು ಮಂದಿ ಹೋಗ್ತಾವ ಕೇಳಾಕ, ಹಿಂಗೆ ನಮ್ಮನ್ನು ಕಡ್ದು ತಿನ್ಬೇಡ್ರಿಪ್ಪ, ನಾವು ಇನ್ನೂ ಬದುಕಬೇಕಂತೇಳಿ. ಆವಾಗ ಹೇಳ್ತಾರ ಅವ್ರ ಕಟಕರ, ನೀವು ಬದುಕಲಿಕ್ಕೆ ಬಂದಿಲ್ಲ, ನೀವು ನಮ್ಮ ಆಹಾರಕ್ಕಾಗಿ ಬಂದಿದ್ದೀರಿ ಅಂಥೇಳಿ ಅವರ ಅಹವಾಲವನ್ನು ರಿಜೆಕ್ಟ್ ಮಾಡುವಂಥ. ಈಗ ಎಂಬತ್ತೈದು ಪರ್ಸೆಂಟ್ ಜನರದ ಮಾತನ್ನು ಹದಿನೈದು ಪರ್ಸೆಂಟ್ ಮಂದಿ ರಿಜೆಕ್ಟ್ ಮಾಡಾಕತ್ತಾರ ಅಂದ್ರೆ ಎಷ್ಟು ವಿಚಿತ್ರ ರೀ, ವ್ಯಂಗ್ರಿ, ಅದ್ಭುತ ರೀ, ಎಷ್ಟು ತಲೆ ಕೆಡುವಂಥ ಮಾತಲ್ರಿ. ಅದರ ಸಲುವಾಗಿ ಆಸ್ಪತ್ರೆದಾಗ ಹೋಗಿ ಹಾಳಾಗಿ ಹೋದ್ರೆ ಬಡವ್ರು, ಔಷಧ ಉಪಚಾರದಿಂದ ಹಾಳಾಗಿ ಹೋದ್ರೆ ಬಡವ್ರು, ಲಾಕ್ಡೌನ್ದಾಗ ಬ್ಲ್ಯಾಕ್ ಮಾರ್ಕೆಟ್ ಕಿರಾಣಿ ಅಂಗಡಿ ಅವ್ರ ಹಳಿ ಮುಗ್ಗಿ ಹಿಡ್ದು ನುಸಿ ಹಿಡ್ದದ್ದು ಎಂತೆಂತಾದ ಹೆಗಣ ಹಿಡ್ದು ತಂದ್ ತಂದು ಮಾರಿದಂಥ ಆಹಾರ ಧಾನ್ಯದಿಂದ ಕೋಟ್ಯಾಧೀಶ ಆದ್ರ ಅವರಿಗೆ ಶಾಪ ತಟ್ಟುದ್ರೆ ಮೊದಲ. ಈ ತಕಡಿಯಾಗಿ ಯಾವ ಮೋಸ ಮಾಡ್ತಾನೆ ನೋಡ್ರಿ, ಅವಂಗ ಮೊದಲು ಶಾಪ ಅಂತೇಳಿ ಒಂದು ಗ್ರಂಥದಾಗ ಐತಿ, ಹೇಳ್ತಾನ ಅದ್ರ ಬಗ್ಗೆ ವಿಸ್ತಾರವಾಗಿ. ಯಾವಾಗಲೂ ಮನುಷ್ಯ ಒಂದು ಬಡವುಗ ಈ ಲಾಕ್ಡೌನ್ ಸಮಯದಾಗ ಕಿಲೋ ಕಿಲೋ ಸಾಮಾನು ತಗೊಳ್ಳುವಾಗ ಒಂಬತ್ತು ನೂರು ನೂರು ಗ್ರಾಮ್ ಕೊಟ್ಟಾರ ಕಳ್ರ, ಭ್ರಷ್ಟ್ರ, ಬ್ಲ್ಯಾಕ್ ಮಾರ್ಕೆಟ್ದವ್ರ. ಆ ತುಡುಗರ ಬಡವರ ಶಾಪದಿಂದ ಮಾತ್ರ ನರಳಿ ಸಾಯ್ತಾರ. ಅದು ಈಗಾಗಲೇ ಅವರಿಗೆ ಅನುಭವನೂ ಆಗಾಕತ್ತೈತಿ. ಇನ್ನು ಮುಂದೆ ನೋಡಾಕಿರಿ ಏನೇನಾಕೈತಿ ಪರಿಸ್ಥಿತಿ. ಶಾಪ ಭಾಳ ಕೆಟ್ರಿ ಬಡವ್ರದ. ಬಡವ್ರು ನೋಡ್ರಿ, ನೂರೈವತ್ತು ರೂಪಾಯಿ ದುಡಿಮೆಗಾಗಿ ಏನೇನೋ ವಿಚಾರ ಮಾಡಿ ಸಣ್ಣ ಸಣ್ಣ ಮಕ್ಕಳ ಜೀವನೋಪಾಯ ಮಾಡಿ ಔಷಧ ಉಪಚಾರ ಮಾಡಿ ಸಾಲಿ ಶಿಕ್ಷಣ ತೆಗೆದ ಅವ್ರಿಗೆ ಸಾಲಿ ಶಿಕ್ಷಣ ಮುಂದೆ ಕಲಿಸಲಾರದಂಥ ಪರಿಸ್ಥಿತಿ ಬಂದಾಗ ಹೋಗಿ ಯಾವನೋ ಒಬ್ಬನ ಅಂಗಡಿಯಾಗ ಆಳಾಗಿ ದುಡಿಸ್ತಾರ, ಎಲ್ಲೇರಿ ಹೋಗಿ ಗೌಂಡಿ ಕೆಲ್ಸಕ್ಕೆ ಕಳಿಸ್ತಾರ, ಪಂಚರ್ ತೆಗ್ಯಾಕ ಕಳಿಸ್ತಾರ. ಯಾರ್ರೀ ಎಂಬತ್ತೈದು ಪರ್ಸೆಂಟ್ ಜನ? ಈ ಎಂಬತ್ತೈದು ಪರ್ಸೆಂಟ್ ಜನರ ಮುಂದೆ ಹದಿನೈದು ಪರ್ಸೆಂಟ್ ಜನ ಭಾಳ ಕೇಕೆ ಹಾಕಿ ನಗಾಕತ್ತಾರ. ಆದ್ರೆ ಇಪ್ಪತ್ತೆರಡರಾಗ ಹದಿನೈದು ಪರ್ಸೆಂಟ್ ಜನರದ ಭವಿಷ್ಯ ಗೊತ್ತಾಕೈತಿ. ಎಂಬತ್ತೈದು ಪರ್ಸೆಂಟ್ ಜನ ಈಗ ಜಾಗೃತ ಆಗ್ಯಾರ. ಇನ್ನು ಉತ್ತರ ದಿಕ್ಕಿನಿಂದ ಬರ್ತಾರ, ದಿಕ್ಕಿಲ್ಲದ ಓಡ್ತಾರಂತೇಳಿ ಬಬಲಾದಿ ಸ್ವಾಮಿಗಳು ಒಂದು ಹಳೀ ಒಂದು ವಾಣಿ ಹೇಳಿದ್ರು. ಆ ವಾಣಿಗಳು ಸದಾಶಿವ ಆಶೀರ್ವಾದದಿಂದ ಬಬಲಾದಿ ಸದಾಶಿವಗಳು ಏನು ಹೇಳ್ಯಾರ, ಕೋಡಿಹಾಳ ಮಠಗಳ ಸ್ವಾಮಿಗಳು ಏನು ಹೇಳ್ಯಾರ, ಇನ್ನ ಹಾಕೋತ ಹೋಗುದ್ರಿ. ಸ್ವತಃ ಬಿಜೆಪಿ ಶಾಸಕ ಹೇಳ್ತಾರ, ಶನಿವಾರ ರವಿವಾರ ಕೊರೋನಾ ಬರ್ತೈತೇನ್ರಿ, ಲಾಕ್ಡೌನ್ ಮಾಡ್ಕೊಂಡ್ ಕೂತಾರ ಇವ್ರು ಅಂತೇಳಿ.
ಈ ಹಿಂದೆ ಇದ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗೋಕ್ಕಿಂತ ಮುಂಚಿತ ಬರೇ ವಿಧಾನಸೌಧನ್ಯಾಗ ಜನಾರ್ದನ್ ರೆಡ್ಡಿ ಬರೇ ಎದಿ ಮ್ಯಾಲ ಕೈ ಇಟ್ಟ ಶರ್ತ್ ಕಟ್ಟಿದ್ದಕ್ಕೆ ಪಾದಯಾತ್ರೆ ಮಾಡಿದಾಗ ದಿಕ್ಕ ದಿವಾಳಿಯಾಗಿ ಹೋತು. ಅವಾಗ ಕಾಂಗ್ರೆಸ್ ಸರ್ಕಾರ ಬಂದಿತ್ತು, ಅವಾಗ ಪಾದಯಾತ್ರೆ ಮಾಡಿದ್ದ ಇದೇ ಸಿದ್ದರಾಮಯ್ಯ ತನ್ನ ಗ್ಯಾಂಗ್ ಜೊತೆ ಬೆಂಗಳೂರಿನಿಂದ ಬಳ್ಳಾರಿವರೆಗೆ ಪಾದಯಾತ್ರೆ ಮಾಡಿ ಇವತ್ತು ಯಶಸ್ಸು ಸಾಧಿಸಿ ತನ್ನ ಬಾವುಟ ಹಾರಿಸಿದ್ದ. ಈಗ ಮೇಕೆದಾಟು ಒಂದು ಮುಳ್ಳಾಗೈತ್ರಿ ಇವ್ರಿಗೆ. ಮೇಕೆದಾಟುದಾಗ ವಾಕ್ ಸ್ವಾತಂತ್ರ್ಯ ಕಸ್ಕೊಳ್ಳಿಕ್ಕೆ ಕೊರೋನಾದ ಕಾಯ್ದೆ ಕಾನೂನು ಹಚ್ಚಿ ಕೇಸ್ ಹಾಕಿ ಎಫ್ I R ಹರಿದ ಅವ್ರು ನಿನ್ನ ಸದೆ ಬಡಿಯಲಿಕ್ಕೆ ಏನು ಪ್ರಯತ್ನ ಮಾಡಾಕತ್ತಾರ, ಅದು ಒಂದು ಸುಲಭದ ಮಾತಲ್ಲ. ಎದೆಗೊಂದು ಅಂತವ್ರಲ್ಲ ಈಗ ಇವರೆಲ್ಲ. ಈಗಾಗಲೇ ಅವರೆಲ್ಲ ತಯಾರಿ ಮಾಡ್ಕೊಂಡಾರ. ಮೇಕೆದಾಟು ನಾಳೆಯಿಂದ ಪ್ರಾರಂಭ ಆಗೋದು ಪಾದಯಾತ್ರೆ, ನೀರಿಗಾಗಿ ನಡಿಗೆ. ಇದೆಲ್ಲ ನೀವು ಅವ್ರನ್ನ ಹೆಚ್ಚು ಬೆಳಸಾಕತ್ತೀರಿ ಬಿ ಜೆ ಪಿ ಅವ್ರ. ಕಾಂಗ್ರೆಸ್ದವ್ರನ್ನ ಹಂಗೆ ಬಿಟ್ಟು ಬಿಟ್ರೆ ಹಂಗೆ ಒದರಾಡ್ಕೊತ ಹೋಗಿದ್ದು ಅವು. ನೀವು ಅವ್ರಿಗೆ ಏನು ಕಾನೂನು ಕಾನೂನು ಹಾಕಿ ಅವ್ರನ್ನೇನು ಅಡ್ಡಗಟ್ಟಾಕತ್ತಿರಲ್ಲ, ಅದು ತಡಿ ಒಡ್ಡಲ್ದಂಗೆ ನೀರು ಓಡಾಕತ್ತೈತಿ. ಓಡಿ ಓಡಿ ಒಮ್ಮೆ ಕೊಚ್ಕೊಂಡು ಹೋಗುವಂಥ ಪರಿಸ್ಥಿತಿ ಬಂದೈತಿ. ಈ ಹಿಂದಕ್ಲೇನೋ ಆಗೈತಿ. ಇಂಥ ಎಲ್ಲ ಪರಿಸ್ಥಿತಿ ಬಂದಾಗ ಕೊರೋನಾದಿಂದ ಭಾರತದ ಪ್ರಧಾನಮಂತ್ರಿ ವ್ಯಾಕ್ಸಿನ್ ಹಾಕೊಳ್ಸಾತಾರ, ಎಲ್ಲರಿಗೂ ವ್ಯಾಕ್ಸಿನ್ ಹಾಕಾಕತ್ತಾರ ಸಂರಕ್ಷಣೆ ಸಲುವಾಗಿ. ಸಂರಕ್ಷಣೆ ಎಷ್ಟು ಕೋಟ್ಯಾಂತರ ನೂರ ಮೂವತ್ತು ಕೋಟಿ ಜನಸಂಖ್ಯೆ ಅಡ್ಡಾಡ್ ವ್ಯಾಕ್ಸಿನ್ ಹಾಕೊಂಡ್ರು ಮತ್ತ್ಯಾಕ ಕೊರೋನಾ ಬರತೈತಿ ಅಂತೇಳಿ ಕ್ವಶನ್ ಮಾರ್ಕ್. ಇದಕ್ಕೆ ಪ್ರಧಾನಮಂತ್ರಿ ಉತ್ತರ ಕೊಡ್ಬೇಕು. ಪ್ರೆಸ್ ಮೀಟ್ ಮಾಡೋದಿಲ್ಲ, ಜನರ ಮುಂದೆ ಬರೋದಿಲ್ಲ, ಯಾರ ಜೊತೆ ಮಾತಾಡಂಗಿಲ್ಲ, ಯಾವ ಎಂ ಪಿ ಹೋಗಿ ಧಡಲ್ಲತ್ತ ನಿಂದ್ರಂಗಿಲ್ಲ. ರೇಡಿಯೋದಾಗ ಹೇಳೋದು ನೋಡಲ್ದಾರ್ದಂತ ಅದು ಮನ್ ಕಿ ಬಾತ್. ಮನ್ ಕಿ ಬಾತ್ ಯಾನ ಬೇಡ, ಹೃದಯದ ಮಾತು ಬೇಕಾಗೈತಿ ಜನರಿಗೆ ಇವತ್ತ. ಇವತ್ತು ಪ್ರಧಾನಮಂತ್ರಿ ತನ್ನ ಪಾರ್ಲಿಮೆಂಟ್ ಭವನ ಬಿಟ್ಟ ಜನರತ್ತ ಧಾವಿಸಬೇಕು. ಇವತ್ತು ಕುಂದುಕೊರತೆ ವಿಚಾರ ಮಾಡ್ಕೋಬೇಕು, ಅಹವಾಲ್ ಸ್ವೀಕಾರ ಮಾಡಬೇಕು. ಜನತಾ ದರ್ಶನ ಯಾವರೇ ಪ್ರಧಾನಮಂತ್ರಿ ಇಡೀ ನಮ್ಮ ಭಾರತದ ಇತಿಹಾಸದಾಗ ಜನತಾ ದರ್ಶನ ಮಾಡಿಲ್ಲಂತ ಪ್ರಧಾನಮಂತ್ರಿ ಅಂದ್ರೆ ನರೇಂದ್ರ ಮೋದಿ ಒಬ್ಬರೇ. ಎಷ್ಟೋ ಪ್ರಧಾನಮಂತ್ರಿಗಳಾಗಿ ಹೋದ್ರು. ಅಟಲ್ ಬಿಹಾರಿ ವಾಜಪೇಯಿ ಅವರು ಸಹಿತ ಜನತಾ ದರ್ಶನ ಕಾರ್ಯಕ್ರಮ ಮಾಡ್ಯಾರ, ಇತಿಹಾಸ ತೆಗೆದು ನೋಡ್ರಿ. ಇದ ಬಿಜೆಪಿ ಅವ್ರು ಇವತ್ತು ಉತ್ತರ ಕೊಡ್ಬೇಕು. ಅಟಲ್ ಬಿಹಾರಿ ವಾಜಪೇಯಿ ಅಂತ ಒಬ್ಬ ಕಣ್ಮಿಣಿ ಭಾರತ ರತ್ನ ಅವರು ತಮ್ಮ ಪ್ರಧಾನಮಂತ್ರಿ ಇದ್ದಾಗ ವಾರಣಾಸಿಗೆ ಹೋಗೋ ಟೈಮ್ದಲ್ಲಿ ಜನ ಅವರಿಗೆ ಕೈ ಮಾಡಿ ಕರೀತಾರ. ಅವಾಗ ಕೈ ಕುಲುಕಿ ಅವ್ರದ್ದು ಅಹವಾಲು ಸ್ವೀಕಾರ ಸ್ವೀಕಾರ ಮಾಡಿ ಸ್ಥಳದಲ್ಲಿಯೇ ಇತ್ಯರ್ಥ ಮಾಡ್ತಾರ ಅವ್ರ ಪ್ರಕರಣ. ಇತಿಹಾಸ ತೆಗೆದು ನೋಡ್ರಿ ಅಂಧ ಭಕ್ತರೇ, ಇತಿಹಾಸ ತೆಗೆದು ನೋಡ್ರಿ, ಯಾವುದೂ ಇತಿಹಾಸ ಮುಚ್ಚೋದಿಲ್ಲ. ಅದಕ್ಕೀಗ ಪ್ರಿಯಾಂಕಾ ಗಾಂಧಿ ಹೆಂಗ ಬರಾಕತ್ತಾಳ ನೋಡ್ರಿ, ಲಡ್ಕಿ ಹೂ ಲಡ್ ಸಕ್ತಿ ಹೂ, ಇದು ಆಂದೋಲನ ಶುರು ಆಗೋದು. ಅದ್ರದ್ದೊಂದು ವಿಡಿಯೋ ಪರ್ಯಾಯ ಐತೆ, ಅದನ್ನ ನೋಡಕ್ಕಿರೆ. ಈಗ ಕೊರೋನಾದಾಗ ಎಷ್ಟು ಸಾವಿರಾರು ಕೋಟಿ ರೂಪಾಯಿ ಹಾಳಾತು, ಹನ್ನೆರಡು ಲಕ್ಷ ಕೋಟಿ ರೂಪಾಯಿ ವ್ಯಾಪಾರ ಮಾಡಿ ಇವತ್ತು ಬಂಡವಾಳಶಾಹಿಗಳು ರೊಕ್ಕ ಮಾಡ್ಕೊಂಡ್ರಂತ್ರಿ. ಬಡವ್ರದ ರಕ್ತ ಕೊಡೋದು.
ಮಾಫಿಯಾ ಗ್ಯಾಂಗ್ ತಯಾರಾಯಿತು. ಮೆಡಿಕಲ್ ಮೆಡಿಕಲ್ ಮಾಫಿಯಾದಾಗ ಒಬ್ಬೊಬ್ಬ ಮಂತ್ರಿ ಸಹಿತ ಕೋಟ್ಯಾಂತರ ರೂಪಾಯಿ ರೊಕ್ಕ ಮಾಡ್ಕೊಂಡ್ರು. ಅಧಿಕಾರಿಗಳು ಸಹಿತ ಕೊರೋನಾ ನೆಪದಾಗ ಆಸ್ಪತ್ರೆಗಳು ವಿಸಿಟ್ ಮಾಡಿ ಮಾಡಿ ಮಂತ್ಲಿ ವಸೂಲು ಮಾಡಿದಂಥ ಎಷ್ಟು ಉದಾಹರಣೆ ಬೇಕ್ರಿ ಅಂದ ಭಕ್ತರ? ನಾ ಖಾವುಂಗ ನಾ ಖಾಲಾ ಖಾಣೆ ದೂಂಗ. ಎಷ್ಟು ಬೇಕ್ರಿ ಉದಾಹರಣೆ ನಿಮಗೆ? ನಾವು ತೋರಿಸ್ಕೊಡ್ನೇನ್ರಿ? karnataka ದ ಬೆಳಗಾವಿ ಇತಿಹಾಸದಾಗ ಬರ್ರಿ, ಎಷ್ಟು ಅಧಿಕಾರಿಗಳು ಕೊರೋನಾ ನೆಪದಾಗ ಒಂದೊಂದು ಆಸ್ಪತ್ರೆ ವಿಸಿಟ್ ಮಾಡಿ ಮಂತ್ಲಿ ವಸೂಲು ಮಾಡಿದ್ದು ಅದಾವು. ಎಷ್ಟು ಡಾಕ್ಟರ್ಗಳು ಅದಾರ ಖಾಸಗಿ ಮತ್ತು ಸರ್ಕಾರಿ. ಈ ಕೊರೋನಾ ಮೂರು ವರ್ಷನಾಗ ಎಟ್ಟೆಟ್ಟು ಆಸ್ತಿ ಖರೀದಿ ಮಾಡ್ಯಾರ ಅನ್ನೋದು ದಾಖಲೆ ತೆಗೀರಿ, ಸಬ್ ರಿಜಿಸ್ಟರ್ ಆಫೀಸ್ನಾಗ ತೆಗೀರಿ, ಇವ್ರ ಆಧಾರ್ ಕಾರ್ಡ್ ಮತ್ತು ಪ್ಯಾನ್ ಕಾರ್ಡ್ ಲಿಂಕ್ ಮಾಡಿ ತೆಗೀರಿ. ಮೊದಲೇನು ಆದಾಯ ಇತ್ತು, ಈಗ ಎಟ್ಟೆಟ್ಟು ಜಮೀನು ಖರೀದಿ ಮಾಡ್ಯಾರ, ಪ್ಲಾಟ್ ಖರೀದಿ ಮಾಡ್ಯಾರ, ಎಲ್ಲೆಲ್ಲಿ ಬಂಗಾರ ತೊಗೊಂಡಾರ. ಹಳಿ ಮನೆಗಳು ಅದನ್ನ ಕೆಡವಿ ಆಧುನೀಕರಣ ಮಾಡಿ ಕೋಟ್ಯಾಂತರ ರೂಪಾಯಿ ಇವರು ರೊಕ್ಕ ಇಟ್ಟಾರಂದ್ರೆ ಬಡವರು ರಕ್ತ ಕುಡ್ದಿದ್ ರೊಕ್ಕ ಅಲ್ರಿ. ನೆಗಡಿ ಬಂದ್ರ ಹತ್ತು ಸಾವಿರ ಬಿಲ್ ಮಾಡ್ಯಾರ, ಕೆಮ್ಮ ಹತ್ತಿರ ಹತ್ತು ಸಾವಿರ ಬಿಲ್ ಮಾಡ್ಯಾರ, ಇಲ್ಲ ಸಲ್ಲದ ಸ್ಟೆರಾಯ್ಡ್ ಸಲಾನ ಹಚ್ಚಿ ಸಲಾನಿಗಳು ಹಚ್ಚಿ ಛಿದ್ರ ವಿಚಿತ್ರ ಮಾಡ್ಯಾರ ಬಡವರಿಗೆ. ಅದು ಮೋದಿ ಸಾಹೇಬ್ರಿಗೆ ಏನು ಕಾಣೋದಿಲ್ಲೇನ್ರಿ? ಇಲ್ಲಿಯ karnataka ದ ರಾಜ್ಯದ ಮಂತ್ರಿಗಳಿಗೆ ಏನು ಕಾಣೋದಿಲ್ಲಲ್ಲ? ಇದನ್ನ ಹೇಳ್ರ ಕಾಂಗ್ರೆಸ್ ಗಂಜಿ ಗಿರಾಕಿ, ಕಾಂಗ್ರೆಸ್ದ ಚಾನಲ್, ಕಾಂಗ್ರೆಸ್ದವ್ರನ್ನ ಹಿಗ್ಗ ಮುಗ್ಗ ತರಾಟೆ ಮಾಡಿ ಅವ್ರದ್ದು ಎಷ್ಟು ಛೀಮಾರಿ ಹಾಕಿದ್ದ ಹಳಿ ವಿಡಿಯೋ ತೆಗೆದು ನೋಡ್ರಲ್ಲ, ಅದನ್ನು ತೆಗೆದು ನೋಡೋದಿಲ್ಲನ್ರಿ? ಮರ್ತಿರ್ತೀರ? ಇದನ್ನ ನೋಡಿದ್ಮೇಲೆ ಬೆಂಕಿ ಹತ್ತೈತಿ ಕಾಯ್ತು ಬುಡಕ್ಕ. ಇವತ್ತು ದೇಶ ಎತ್ತ ಸಾಗಬೇಕಾಗೈತಿ. ಎಂಬತ್ತೈದು ಪರ್ಸೆಂಟ್ ಒ ಬಿ ಸಿ ಜನರದು ಇವತ್ತು ನಡಿಬೇಕಾಗೈತಿ. ಬಹು ಜನರ ಒತ್ತಾಯಕ್ಕೆ ಇವತ್ತು ಮಣಿಬೇಕಾಗೈತಿ. ಬಹು ಜನರ ಕರ್ತವ್ಯಗಳನ್ನ ಅಹವಾಲುಗಳನ್ನ ಕೇಳ್ಬೇಕಾಗ. ಹದಿನೈದು ಪರ್ಸೆಂಟ್ ಜನರು ಎಂಬತ್ತೈದು ಪರ್ಸೆಂಟ್ ಮಂದಿ ಬಾತ್ ಕೇಳುವ ಅವಶ್ಯಕತೆ ಇಲ್ಲ. ಇವತ್ತು ಏನು ಉತ್ತರ ಕರ್ನಾ ಉತ್ತರ ಭಾರತದಿಂದ ಏನು ಕ್ರಾಂತಿ ಅದೈತಿ, ಇವತ್ತು ದೇಶಾದ್ಯಂತ ಕ್ರಾಂತಿ ಹಬ್ಬತೈತಿ. ಗ್ರಾಮೀಣ ಭಾಗದ ಜನತೆ, ಇವತ್ತು ಹಳ್ಳಿ ಜನತೆ, ನೀವು ಭಾಳ ವಿಚಾರವಂತರ, ಭಾಳ ಅಲ್ಲಿ ಹಳ್ಳಿಯ ಸೊಗಡಿನ ಭಾಷೆಯೊಂದಿಗೆ ನನ್ನ ಕಾಕನ್ ಚಾನಲ್ ನೋಡ್ತೀರಿ. ನೀವು ಚಾನಲ್ ನೋಡಿ ನಿಮ್ಮ ಅಭಿಪ್ರಾಯ ನನಗೆ ತಿಳಿಸ್ರಿ. ಸತ್ಯ ಐತೋ ಸುಳ್ಳು ಐತೋ ಅನ್ನೋದ ಅದಕ್ಕೆ ಉದಾಹರಣೆ ಸಾಕ್ಷ್ಯಾಧಾರ ಸಮೇತ ನನ್ನ ಕಡೆ ದಾಖಲೆ ಸಹಿತ ಅದಾವ. ಬೇಕಾದಾಗ ಬಂದು ನನಗೆ ಕೇಳ್ಬೋದು, ನಾ ಉತ್ತರ ಕೊಡಕ್ಕೆ ತಯಾರದೀನಿ. ಆದ್ರೆ ನಮ್ಮ ಬಡ ಜನರ ರಕ್ತ ಕುಡಿಯೋರಿಗೆ ಮಾತ್ರ ಹಿಡೀ ಶಾಪ ಹಾಕುವಂಥ ದೇವತಾ ದೇವತಾನುಗಳ ನಾಡು ಬಸವಣ್ಣರವ ನಾಡು ಇದು. ದೇಶದಲ್ಲಿ ಋಷಿಮುನಿಗಳ ನಾಡು, ತಪಸ್ವಿಗಳ ನಾಡು. ಅವರ ಶಾಪ ಮಾತ್ರ ನಿಮಗೆ ಹತ್ತುದ್ರಿ. ಹಂಗಾದ್ರೆ ಈ ವಿಡಿಯೋ ನಿಮಗೆ ಹೆಂಗೆ ಅನಿಸೈತಿ? ಲೈಕ್ ಮತ್ತು ಶೇರ್ ಮಾಡ್ರಿ, ಕಮೆಂಟ್ ಬಾಕ್ಸ್ನಾಗ ನಿಮ್ಮ ಅನಿಸಿಕೆ ತಿಳಿಸಿರಿ. ಕೊರೋನಾದಿಂದ ಯಾರ್ಯಾರ ಸಂತ್ರಸ್ತರ ತತ್ತರಿಸಿ ಹೋದ್ರು ಅನ್ನೋದು ಇದೊಂದು ವಿಶೇಷ ಗ್ರೌಂಡ್ ನೆಟ್ವರ್ಕ್ ಸ್ಟೋರಿ. ನಮಸ್ಕಾರ ರೀ.
ಒಂದೇ ಪಾಸಿಟಿವ್ ಐತಿ. ಆದರೂ ನಮ್ಮವ್ರು ಯಾಕೆ ಶನಿವಾರ ಆಯ್ತವ್ರ ಅಟ್ಟೆ ಕರೋನಾ ಬರ್ತೈತಲ್ರಿ? ನನಗೂ ಗುರ್ತಾಗಲ್ಲ. ಸುಮ್ಮ ಸುಮ್ಮನೆ ಶನಿವಾರ ಆಯ್ತವ್ರು ಬಂದ್ ಮಾಡ್ಕೊಂಡು ಕುಂಡಿರ್ತೀರಿ ನೀವು. ಇದು ಮೊದಲೇ ಹೈರಾಣ ಆಗೈತೆ ಮಂದಿ. ಇದು ಹ್ಯಾಂಗಾರ ಎಕ್ಸ್ಪರ್ಟ್ಸ್ ನೀವು ಏನಂತ ಯಾಕ್ರಿ ಶನಿವಾರ ಆಯ್ತವ್ರ ಕರೋನಾ ಬಂದು ಅಡ್ಡಾಡ್ತೈತೆ ನಮ್ಮ ಬಿಜಾಪುರದಾಗ? ಸೋಮವಾರ ಬರೋದಿಲ್ಲ, ಮಗಂದು ಶುಕ್ರವಾರ ಬರೋದಿಲ್ಲ, ಮತ್ತು ರಾತ್ರಿ ಮಾಡ್ತೀರಿ, ರಾತ್ರಿ ಅಡ್ಡಾಡ್ತದೆ ಅನ್ನೋದು. ಅದಕ್ಕೆ ಏನಾರ ನನಗಂತೂ ತಿಳಿದಲ್ರಪ್ಪ, ಏನ ಏನದು ವೈಜ್ಞಾನಿಕ ಏನೈತೋ ಗೊತ್ತಿಲ್ಲ, ಅಟ್ ಹೇಳಿಬಿಡ್ತಾರೆ.
ನಂದಿನಿ ನಂದಿತ ಮೇದಿನಿ ವಿಶ್ವವಿನೋದಿನಿ ನಂದನುತೆ ಗಿರಿವರ ವಿಂಧ್ಯ ಶಿರೋದಿನಿ ವಾಸಿನಿ ವಿಷ್ಣು ವಿಲಾಸಿನಿ ಜಿಷ್ಣುನುತೆ ಭಗವತಿ ಹೇಷಿತಿ ಕಂಠ ಕುಟುಂಬಿನಿ ಭೂರಿ ಕುಟುಂಬಿನಿ ಭೂರಿ ಕೃತೆ ಜಯ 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 ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ. ಐಗಿರಿ ನಂದಿನಿ ನಂದಿತ ಮೇದಿನಿ ವಿಶ್ವವಿನೋದಿನಿ ನಂದನುತೆ ಗಿರಿವರ ವಿಂಧ್ಯ ಶಿರೋದಿನಿ ವಾಸಿನಿ ವಿಷ್ಣು ವಿಲಾಸಿನಿ ಜಿಷ್ಣುನುತೆ ಭಗವತಿ ಹೇಷಿತಿ ಕಂಠ ಕುಟುಂಬಿನಿ ಭೂರಿ ಕುಟುಂಬಿನಿ ಭೂರಿ ಕೃತೆ ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ.
मैं लड़की हूँ, लड़ सकती हूँ, मैं कुछ भी।
बीजेपी वाले ये कहती थी या विपक्ष इन जनरल ये कहता था कि कांग्रेस के पास यूपी में तो जात और धर्म के आधार पर चुनाव होता है, तो उनके पास कोई बेस नहीं है, इसलिए प्रियंका जी ने महिलाओं की बात शुरू करी।
हाँ,
पर आपको लगता है कि वो कौन सा
वो वाला डायलॉग सुना था आपने अमिताभ बच्चन का दीवार में?
मेरे पास माँ है नहीं?
वो शशि कपूर थे।
अच्छा, क्या डायलॉग?
अमिताभ बच्चन ने पूछा ना, भाई थे दोनों, तो अमिताभ बच्चन ने कहा मेरे पास गाड़ी है, मेरे पास बंगला है, मेरे पास ये है वो है।
हाँ,
तो शशि कपूर ने कहा कहा मेरे पास माँ है।
मेरे पास
तो मैं कह रही हूँ मेरे पास बहन है।
अच्छा।